ಕಾಶಿಯಿಂದ ಲಿಂಗ ತಂದಿದ್ದಾರೆ ಸತೀಶ್ ಬಾಬು ಅವರು. ತುಂಬಾ ಚೆನ್ನಾಗಿ ಇದೆ. ಮತ್ತೆ ಅಭಿಷೇಕನು ತುಂಬಾ ಚೆನ್ನಾಗಾಗಿದೆ ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ. ಅದಕ್ಕೆ ಅವ್ರಿಗೆ ನಮ್ಮ ಅಪಾರ್ಟ್ಮೆಂಟ್ ಎಲ್ಲ ನಮ್ಮ MC ಪರವಾಗಿ ಹಾಗೂ ಅಸೋಸಿಯೇಷನ್ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ.
ಕಾಶಿ ವಿಶ್ವನಾಥನ ದರ್ಶನ ಆದಂಗ ಆಯ್ತಾ?
ಕಾಶಿ ವಿಶ್ವನಾಥನ ದರ್ಶನ ಆದಂಗೆ ಆಯ್ತು ನಮಗೆ. ತುಂಬಾ ಖುಷಿ ಆಯ್ತು, ಎಲ್ರಿಗೂ ಖುಷಿ ಆಯ್ತು.
ಏನ್ ಹೇಳ್ತಾರೆ ನಿಮ್ಮ ಅಪಾರ್ಟ್ಮೆಂಟ್ ಜನ?
ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ರವಿಚಂದ್ರ ಅಂತ. ಇವತ್ತು ಈ ಅಪಾರ್ಟ್ಮೆಂಟಲ್ಲಿ ಇಷ್ಟು ಜನ, ಒಂದು ಸುಮಾರು 1,000-1,500 ಜನ ಸೇರಿದ್ದಾರೆ. ಇವರೆಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಶೇಷ ಏನು ಅಂದರೆ, ಸತೀಶ್ ಬಾಬು ಅವರು ಕಾಶಿಯಿಂದ ಶಿವನ ಲಿಂಗವನ್ನು ತರಿಸ್ಕೊಟ್ಟಿದ್ದಾರೆ. ಈ ಒಂದು ಅಪಾರ್ಟ್ಮೆಂಟಲ್ಲಿ ಪೂಜೆಗೆ ತುಂಬ ಒಳ್ಳೆಯ ಆಸಕ್ತಿ ಇದೆ. ಜನಗಳಿಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಗಂಗಾಜಲ ಬಂದಿದೆ, ಆಮೇಲೆ ಶಿವನ ಲಿಂಗ ಬಂದಿದೆ. ಹಾಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ BJPಯ ಹಿರಿಯ ಮುಖಂಡರಾದ ಶ್ರೀ ರವಿಯಣ್ಣ ಅವರು ಬಂದಿದ್ದಾರೆ. ಅವರು ಮತ್ತು ಜಗನ್ನಾಥ್ ರೆಡ್ಡಿ ಅವರು ಬಂದಿದ್ದಾರೆ. ಇವರೆಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ಕೊಟ್ಟಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲರ ಜೀವನದಲ್ಲೂ ಖುಷಿ ಸೇರ್ಲಿ ಅಂತೇಳಿ ಬಯಸ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you.
ನಮಸ್ಕಾರ, ನಾವು ಇಲ್ಲಿ ಶ್ರೀರಾಮ್ ಸಮೀಕ್ಷಾ ಅಂತ ಎಲ್ಲ ಸೇರ್ಕೊಂಡು ಲೈಕ್ ಶಿವರಾತ್ರಿ ಮಾಡ್ತಾ ಇದ್ವಿ. ಸೊ ಇವತ್ತು ನಮ್ಮ ಸತೀಶ್ ಬಾಬು ಅವರು ಮತ್ತೆ ಎಲ್ಲ ಇದು ಬಂದು ನಮಗೆ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ. ಸೊ ಕಾಶಿಯಿಂದ ಲಿಂಗ ಬಂದಿದೆ, ಮರಕತ ಲಿಂಗ. ಅದಕ್ಕೆ ತುಂಬ ತುಂಬ ಧನ್ಯವಾದಗಳು ಈ ಪ್ರೋಗ್ರಾಮ್ಗೆ. Thank you, thank you very much.
Kashi Vishwanatha ದರ್ಶನ ಮಾಡಿದ್ವಿ. ನಮ್ಮ ಇವರು ಸತೀಶ್ ಬಾಬು ಅವರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಶಿವರಾತ್ರಿನ. ಕಾಶಿಯಿಂದ ಲಿಂಗ ತರಿಸಿ ಇಲ್ಲಿ ಅಭಿಷೇಕಕ್ಕೆಲ್ಲ ಮಾಡಿದ್ದಾರೆ. ಕುವೆಂಪು ನಗರದಲ್ಲಿ ಇದು ಫಸ್ಟ್ ಟೈಮ್ ನಡೀತಾ ಇರೋದು. ಅದು ನಮ್ಮ ಶ್ರೀರಾಮ್ ಸುರಕ್ಷಾ ಅಪಾರ್ಟ್ಮೆಂಟಲ್ಲಂತೂ ತುಂಬ ಎಲ್ಲರೂ ಖುಷಿಯಾಗಿದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ ಪ್ರೋಗ್ರಾಮು. ಈ ಥರ ಇನ್ನೂ ಪ್ರೋಗ್ರಾಮ್ಗಳು ಮಾಡಲಿ ಅಂತ ನಾನು ಅವ್ರಿಗೆ ಕೇಳ್ಕೊತೀನಿ. ದೇವ್ರು ಅವ್ರಿಗೆ ಆರೋಗ್ಯ ಆಯುಸ್ಸು ಕೊಡಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ.
ನೈಜ ನಿಖರ ಸುದ್ದಿಗಾಗಿ ಜನಶಕ್ತಿ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ.